Hi guys, welcome back to my channel. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಶಾಪಿಂಗ್ ಇತ್ತು, ಅದಕ್ಕೋಸ್ಕರ ನಾವು ನಮ್ಮ ಮನೆ ಹತ್ರನೇ ಇದ್ದಿದ್ದು ಗೋಪಾಲನ್ ಆರ್ಕಿಡ್ ಮಾಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಕಾರಲ್ಲಿ ಹೋಗ್ತಾ ಇಲ್ಲ ಇವತ್ತು, ಆಟೋದಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಫ್ಯಾಕ್ಟ್ರಿ ಕೆಲಸಗಳು ಸ್ಟಾರ್ಟ್ ಆಗಿತ್ತು, ಸ್ವಲ್ಪ ಅಲ್ಲಿ ಕ್ಲೀನಿಂಗ್ ಎಲ್ಲ ಮಾಡಿಸೋದಿತ್ತು. ಸೊ ಅಪ್ಪಾಜಿ ಅವರೆಲ್ಲ ಕಾರ್ ತೊಗೊಂಡು ಅಲ್ಲಿಗೆ ಹೋಗಿದ್ರು. ಸೊ ನಮ್ಮ ಟೈಮ್ ಇತ್ತಲ್ವ, ಈವ್ನಿಂಗ್ವರೆಗೂ ಅವ್ರು ಇನ್ನೂ ಬರೋದಿಲ್ಲ, ಅಷ್ಟರಲ್ಲಿ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾಪಿಂಗ್ನ ಬನ್ ಶಾಪಿಂಗ್ ಮಾಡೋಕ್ಕೆ ಅಂತ ಬಂದಿದ್ದೀವಿ.
ಏನ್ ಬೇಕು? ಅವತ್ ಗ್ರಾಸರಿ ಶಾಪಿಂಗಿಗೆ ಇದ್ರಲ್ಲಿ ಬಂದಿದ್ದು ಸ್ಟಾರ್. ಮೇಲ್ ಹೋಗೋಣ.
ಇದು ವೆಕೇಶನ್ ಟೈಮ್ ಆಗಿದ್ರಿಂದ ಮಕ್ಕಳಿಗೆ ಇಷ್ಟವಾಗಿರೋಂಥ ಒಂದು ಕಾರ್ಟೂನ್ ಥೀಮಲ್ಲಿ ಇಲ್ಲಿ ಒಂದು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಡೆಕೋರೇಟ್ ಮಾಡಿದ್ರು. ಸೊ ನಮ್ಮ ಪಾಪುಗೂ ಅಲ್ಲೊಂದು ಫೋಟೋ ತಗೋ ಅಂತ ಹೇಳ್ಬಿಟ್ಟು ನಿಲ್ಲಿಸ್ತಾ ಇದ್ವಿ. ಅವನು ಔಟ್ಸೈಡ್ ಬಂದಾಗ ಸ್ವಲ್ಪ ಶೈ ಫೀಲ್ ಆಗ್ತಾನೆ, ಅಷ್ಟೊಂದು ಕಂಫರ್ಟಬಲ್ ಫೀಲ್ ಮಾಡ್ತಾ ಇರಲಿಲ್ಲ. ಇಲ್ಲಿ ಮನೇಲಾದ್ರೆ ಎಷ್ಟು ಆಡ್ತಾರೆ ಮಕ್ಕಳು, ಹೊರಗಡೆ ಬಂದ ತಕ್ಷಣ ಅವ್ರಿಗೇನೋ ಸ್ಟ್ರೇಂಜ್ ಫೀಲ್ ಆಗ್ಬಿಡುತ್ತೆ ಅನ್ಸುತ್ತೆ. ಸೊ ಅವನು ಇಲ್ಲಿ ನಿಲ್ತಾ ಇರ್ಲಿಲ್ಲ, ವಾಪಸ್ ಬರ್ತಾ ಇದ್ದ, ತಗೊಳ್ಳೋ ಫೋಟೋ ಅಂತ ಅಂದ್ರೆ ತಗೊಳ್ತಾ ಇರ್ಲಿಲ್ಲ.
ಚಿನ್ನು, ನೀನ್ ಕಾರ್ಟೂನ್ ನೋಡ್ತೀಯಲ್ಲ, ನಿಶ್ವಿಕ್, ನೀನ್ ಕಾರ್ಟೂನ್ ನೋಡ್ತೀಯಲ್ಲ, ಅದ್ರದ್ದೇ ಅದು ಪೆಪಾ ಪಿಗ್ಗು. ಗಮನನೇ ಇಲ್ಲ ಅವನ್ಗೆ.
ಫ್ಯಾಕ್ಟ್ರಿ ಓಪನಿಂಗಿಗೆ ಇನ್ನು ಒನ್ ವೀಕ್ ಅಷ್ಟೇ ಟೈಮ್ ಇರೋದ್ರಿಂದ ನಾವು ಬೇಗ ಬೇಗನೆ ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನ ಮುಗಿಸ್ಕೋಬೇಕಾಗಿದೆ. ಅಲ್ಲಿನೂ ಫ್ಯಾಕ್ಟ್ರಿ ಹತ್ರನೂ ಅಲ್ಲೊಂದಷ್ಟು ಸೆಟ್ ಮಾಡೋದೆಲ್ಲ ಕೆಲಸಗಳಿದ್ದಾವೆ, ಅದು ಕೂಡ ಸೈಡ್ ಬೈ ಸೈಡ್ ಆಗ್ತಾ ಇದೆ. ಆ್ಯಂಡ್ ಓಪನಿಂಗಿಗೆ ಅಂತ ಹೇಳ್ಬಿಟ್ಟು ನಾವು ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊಳ್ಬೇಕಲ್ವ, ಆ್ಯಂಡ್ ಮನೆಗೂ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬರ್ತಾರೆ. ಸೊ ಅದಕ್ಕೂ ಕೂಡ ಅರೇಂಜ್ಮೆಂಟ್ಸ್ನ ಮಾಡ್ಕೊಳ್ಬೇಕಿತ್ತು. ಆ್ಯಂಡ್ ಒಂದಷ್ಟು ಶಾಪಿಂಗ್ ಇತ್ತು. ನೀವು ಆಲ್ರೆಡಿ ನನ್ನ ಸ್ಯಾರಿ ಶಾಪಿಂಗ್ನ ನೋಡಿರ್ತೀರ, ನಾನು ಯಾವ ಫ್ಯಾಕ್ಟ್ರಿ ಓಪನಿಂಗಿಗೆ ಯಾವ ಸೀರೆ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಯಾರಾದರೂ ನೋಡಿಲ್ಲ ಅಂತಂದರೆ ಒನ್ಸ್ ನೀವು ಚೆಕ್ ಮಾಡ್ಬೋದು, ನಾನು ಮೈಸೂರು ಸಿಲ್ಕ್ ಸ್ಯಾರಿನ ಎಲ್ಲಿ ತೊಗೊಂಡೆ, ಹೇಗೆ ಹೇಗಿದೆ ಅಂತ ಹೇಳ್ಬಿಟ್ಟು ಆ ವ್ಲಾಗ್ ಹಾಕಿದ್ದೀನಿ. ನೀವು ಒಂದ್ಸಲ ಬೇಕು ಅಂದರೆ ಚೆಕ್ ಮಾಡ್ಬೋದು. ನಾವಿವಾಗ ಈ ಲೈಫ್ ಅಂತ ಹೇಳಿಬಿಟ್ಟು ಒಂದು ಔಟ್ಲೆಟ್ ಇದೆ ಇಲ್ಲೇ ಮಾಲಲ್ಲಿ, ಅಲ್ಲಿಗೆ ಬಂದಿದ್ವಿ. ಇಲ್ಲಿ ನಮ್ಗೆ ಏನಾದರೂ ಬೇಕು ಅಂತ ಅಂದರೆ ಕಸ್ಟಮೈಸ್ ಮಾಡಿ ಕೂಡ ಡ್ರೆಸ್ನ ಮಾ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಮಗೆ ಒಂದು ಪ್ಯಾಟ್ರನ್ ಇಷ್ಟ ಆಗಿತ್ತು, ಆ ಪ್ಯಾಟ್ರನ್ನ ಕಸ್ಟಮೈಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಹೇಳಿದ್ವಿ. ಬಟ್ ನಮ್ಮ ಟೈಮ್ ಅಷ್ಟರಲ್ಲಿ ಅವ್ರಿಗೆ ಕಸ್ಟಮೈಸ್ ಮಾಡಿ ಕೊಡೋದಕ್ಕೆ ಆಗ್ತಿರ್ಲಿಲ್ಲ, ಇನ್ನೂ ಜಾಸ್ತಿ ಟೈಮ್ ಕೇಳಿದರು. ಸೊ ಬೇಡ, ರೆಡಿ ಇರೋದೇ ತೊಗೊಂಡ್ಬೇಡೋಣ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಇವಾಗ ನೋಡ್ತಾ ಇದ್ವಿ.
On the Corner where the shadows creep, whispers of the city, secrets they keep. Underneath the street lamp, steady burn. Life's a game of dice, wait in your turn. City lights shine, but they never show the truths we hide, the things we don't know. Concrete jungle beats in the air, dreams take flight, but beware, beware. Graffiti tells tales on
ಮಾಲಲ್ಲೆಲ್ಲ ಸುತ್ತಾಡ್ಕೊಂಡು ಏನು ಬೇಕಾದ್ ತಿನ್ಕೊಂಡು ಹಾಗೆ shopping ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಸಂಜೆನೇ ಆಗೋಯ್ತು. ಹೀಗೆ ಅಲ್ಲಿ ಆಚೆ ಎಲ್ಲ ಹೋಗ್ಬಿಟ್ರೆ ಎಷ್ಟೊತ್ತಾಗುತ್ತೆ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ.
ಮಳೆ ಬರ್ತಾ ಇತ್ತು ಅಲ್ಲಿ.
ಆಗ್ಲೇ ಅಲ್ಲಿ ಸಣ್ಣದಾಗಿ ಮಳೆ ಬರೋಕ್ಕೆ ಕೂಡ ಸ್ಟಾರ್ಟ್ ಆಗ್ಬಿಟ್ಟಿದೆ. ಒಂಥರ ಚೆನ್ನಾಗಿರುತ್ತೆ ಸಂಜೆ ಹೊತ್ತು ಚಿಕ್ಕದಾಗಿ ಮಳೆ ಬರ್ತಾ ಇದ್ರೆ ಆ ವೆದರ್ನ ನೋಡೋದಕ್ಕೆ ಆ್ಯಂಡ್ ವಾಕ್ ಹೋಗೋದಕ್ಕೆಲ್ಲ ತುಂಬಾ ಖುಷಿ ಅನಿಸುತ್ತೆ ಈ ಟೈಮಲ್ಲಿ. ಹಾಗೆ ಪಾಪುನು ಕೂಡ ಒಂಚೂರು ಆಚೆ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಂಪೌಂಡಲ್ಲಿ ಬಿಟ್ಟಿದ್ದೆ, ಅವನು ಆಟ ಆಡಲಿ ಅಂತ ಹೇಳಿ. ಅವನು ನಮ್ಮ ಮೇಲ್ಗಡೆ ಮನೇಲಿ ಇಬ್ಬರು ಮಕ್ಕಳಿದ್ದಾರೆ, ಅವ್ರ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾನೆ. ಅವನಿಗೆ ಅವ್ರ ಜೊತೆ ಆಟ ಆಡೋದಂದ್ರೆ ತುಂಬಾ ಖುಷಿ.
ಇಡಿ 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 ಮಗ್ನೆ.
ಬಿಟ್ಬಿಡ್ಲಾ?
ನೀನೇ ಬಿಟ್ಬಿಡು.
ಕೈ ಹಿಡು, ಬಿಟ್ಬಿಡ್ತೀನಿ ನೋಡಿ. ಏನು ಮಾಡಲ್ಲ, ಕೈ ಬಿಡು. ಬಿಡ್ಲಾ? ನಿನ್ನ ಹತ್ರನೇ ಬರುತ್ತೆ. ಆ ಕಡೆ ಬಿಟ್ಬಿಡು. ಬಿಡ್ಲಾ? ಬಿಟ್ಟೆ. ಬಿಡ್ತೀಯಾ? ಯಾವ ನೋಡೋಣ. ಕ್ಯಾಟ್ ಅಲ್ಲಿ ಮಳೆ ಬರ್ತಾ ಇದೆ, ಬರಲ್ಲ.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die.
ಪಾಪು ಜೊತೆ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ನನ್ನ ತಂಗಿ ವಿಡಿಯೋ ಕಾಲ್ ಕೂಡ ಮಾಡಿದ್ಲು. ಸೊ ಅವ್ರ ಜೊತೆ ಇವನು ಮಾತಾಡ್ತಾ ಹಾಗೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ.
ಕೇಳು, ಏನ್ ತಿಂದೆ? ಏನ್ ತಿಂದು ಕೇಳು. ಏನ್ ತಿಂದೆ ಅಂತ? ಏನ್ ತಿಂದೆ? ಈವ್ನಿಂಗ್ ಸ್ನಾಕ್ಸ್ ಏನ್ ತಿಂದೆ?
ಹುಳ ಇಲ್ಲ.
ಅವರು ಬರಲ್ಲ, ನಿಮ್ಮನ್ನ ಮಾತಾಡ್ಸಲ್ಲ.
ಸರಿ, ಬಾಯ್.
ಚಿನ್ನೋ ಬಾಯ್ ಅಂತೆ ಮಾಡು.
ಮತ್ತೆ ಸಿಪ್ಪೆ ಹಾಕೊಂಡಲ್ಲಿ ಬಾಯ್ ನೋಡೋದು.
ನಿಶ್ವಿಕ್ ಬಾಯ್ ಅಂತೆ ಮಾಡು.
ಬಾಯ್ ಹೇಳು, ಬಾಯ್. ಸಿಪ್ಪೆನೆ
ಚಿಕ್ಕಿ ಬೇಜಾರ್ ಮಾಡ್ಕೋತಾವಳು. ಬಾ. ಏ ಅವನ್ ಬ್ಯುಸಿ ಕಣೆ, ಅವನು ಬ್ಯುಸಿ ಇದ್ದಾನೆ, ಅವನೇನು ಮಾಡಲ್ಲ, ಹೇಳೋದ್ ಕೇಳಲ್ಲ. ಬಾಯ್ ಬಾಯ್
ಬಾಯ್ ಹೇಳು, ಬಾಯ್ ಹೋಗು.
ಬಾಯ್. ಹ್ಞೂ ಓಕೆ ಆಯ್ತು ಕಣೆ, ಅದ್ರ ಕೆಲಸ.
ಓಕೆ ಗೈಸ್, ಇದಾಗಿತ್ತು ಇವತ್ತಿನ ನನ್ನ ಪುಟ್ಟ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.